Hi Siri sister, welcome to live. ಹೇಗಿದ್ದೀರಾ? ಪಾಪು ಹೇಗಿದ್ದಾರೆ? ಊಟ ಆಯ್ತಾ Siri sister? Thank you, thank you. ಲೈವ್ಗೆ join ಆಗಿದ್ದಕ್ಕೆ thank you. Like done, thank you sister, thank you. ಏನಿಲ್ಲ ಸಿಸ್, ಮಾಡಬೇಕು. ಟೈಮ್ ಆಯ್ತಲ್ಲ ಸಿಸ್ಟರ್ ಆವಾಗಲೇ. ಅಮ್ಮ ಬಂದರು. ಹಾಯ್ ಅಮ್ಮ, welcome to live ಅಮ್ಮ. ಹೇಗಿದ್ದೀರಮ್ಮ? ಊಟ ಆಯಿತಾ? Thank you ಅಮ್ಮ, thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಮಕ್ಕಳಿಗೆ ಈಗ ಊಟ ಮಾಡಿಸ್ಬೇಕು. ಹೌದಾ? ಟೈಮ್ ಆಗಿದೆ ಸಿರಿ ಸಿಸ್ಟರ್. ಟೈಮ್ ಕರೆಕ್ಟಾಗಿ ಊಟ ಮಾಡಿ, ಮಕ್ಕಳಿಗೆ ಟೈಮು ಕರೆಕ್ಟಾಗಿ ಊಟ ಮಾಡಿಸಿ, ಗ್ಯಾಸ್ಟ್ರಿಕ್ ಆಗುತ್ತೆ. ಬಂದಮೇಲೆ ಫ್ರೀ ನೀ ಆಗಿಲ್ಲ ಸಿಸ್. ಗೊತ್ತಾಯಿತು, ಈಗ ಇಬ್ಬರೂ ನೀವೇ ಸಂಭಾಳಿಸ್ಬೇಕಲ್ವಾ, ಟೈಮ್ ಆಗೋದಿಲ್ಲ. ನಿಮ್ಮ ವಿಡಿಯೋ ಹಾಕಿದ್ದೀನಿ. ಹೌದಾ ಅಮ್ಮ? ಓಕೆ ಓಕೆ, ನೋಡ್ತೀನಿ ಅಮ್ಮ. ಯಪ್ಪ, ಫುಲ್ ಬ್ಯುಸಿ. ಹೌದು, ಇಬ್ಬರು ಮಕ್ಕಳು ಇವಾಗ ನೀವೇ ಸಂಭಾಳಿಸ್ಬೇಕಲ್ವಾ, ಅದಕ್ಕೆ. ನನಗಂತ ವಿಡಿಯೋ ನೋಡಿ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು ಸಿರಿ ಸಿಸ್ಟರ್. ನಿಮ್ಮ ವಿಡಿಯೋ ನೋಡಿ ಆ ಜಾಗದಲ್ಲಿ ನಮ್ಮ ತಂಗಿರು ಹೋಗುವಾಗ ಯಾವ ಥರ ಒಂದು ಫೀಲಿಂಗ್ ಆಯಿತು, ಅದೇ ಥರ ಆಯಿತು. ಊಟ ಆಯ್ತಾ ಆಶಾ? ಊಟ ಆಯಿತು ಅಮ್ಮ, ನನ್ನ ಊಟ ಆಯಿತು. ಏನು ಊಟ ಮಾಡಿದ್ರಿ ಅಮ್ಮ ಇವತ್ತು? ಫ್ರೀ ಆಗಲ್ಲ ಸಿಸ್ಟರ್ ಇವಾಗ. ನಿಮ್ಮ ಮಕ್ಕಳು ಒಬ್ರನ್ನ ಎತ್ಕೋಬೇಕು, ಕೆಲಸ ಮಾಡ್ಕೋಬೇಕು, ದೊಡ್ಡವಳನ್ನ ನೋಡಬೇಕು, ಅವ್ರಿಗೆ ಟೈಮು ಕರೆಕ್ಟಾಗಿ ಊಟ, ನಿದ್ದೆ, ಪ್ರತಿ ಒಂದು ಕೂಡ ಎಲ್ಲ ಇಬ್ಬರು ಮಕ್ಳದ್ದು ನೀವೇ ನೋಡಬೇಕು. ಅಲ್ಲಿ ಅಮ್ಮ ಇದ್ದರು, ಅಣ್ಣನ ಹೆಂಡ್ತಿ ಇದ್ದರು, ನಿಮಗೆ ಗೊತ್ತಾಗ್ತಿರ್ಲಿಲ್ಲ. ಇನ್ಮೇಲೆ ಗೊತ್ತಾಗುತ್ತೆ.
ವ್ಯಾಪಾರ ಚೆನ್ನಾಗಿತ್ತಾ? ಇಲ್ಲ ಅಮ್ಮ. ಅಯ್ಯಪ್ಪ, ಯಾರಪ್ಪ? ವಾಂತಿ, hi, welcome to live. Thank you ನಮ್ಮ ಲೈವ್ಗೆ ಬಂದಿದ್ದಕ್ಕೆ. Thank you so much. Like done ಅಕ್ಕ. ಯಾರಿದು? Thank you, thank you. ಅಮ್ಮ, ಇಲ್ಲಿ ದೇವರ ಫೋಟೋ ಹಾಕಿದ್ದೀನಲ್ಲ, ಇದೇ ದೇವರು ಅಮ್ಮ. ನಾವು ಪೂಜೆ ಮಾಡುವಂತಹ ದೇವರು ನಮ್ಮ ಮಗ. ವಾಂತಿ ಸೂಪರ್ ಕಣ್ರಿ ಅಮ್ಮ, ಸೂಪರ್ ಹೆಸರು ವಾಂತಿ. ಇನ್ನೊಂದು ಪಕ್ಕದಲ್ಲಿ ನೇಮ್ ಬಂದಿಲ್ಲ, ಯಾರಿದು ಅಂತ ಗೊತ್ತಾಗ್ಲಿಲ್ಲ. ವಾಂತಿ ಯಾರಿದು? ಓಹೋ ಹೌದಾ ಅಂತಿರೋದು. ಹೌದೌದು ಅಮ್ಮ. ಅಲ್ಲ, ಯಾರಿದು? ಬೇದಿನಾ? ಹೌದು, ಅದಕ್ಕೆ ಪಕ್ಕದಲ್ಲಿ ಇನ್ನೊಂದು ನೇಮ್ ಇಲ್ಲ ಅಂದೆ. ವಾಂತಿ ಬೇದಿ. ಸಿಸ್, ಊಟ ಆಯ್ತಾ? ಊಟ ಇನ್ನೂ ಇಲ್ಲ, ಮಾಡಬೇಕು ಸಿರಿ ಸಿಸ್ಟರ್. ಮಗ ಬರ್ತಿದ್ದಾನೆ ಊರಿಂದ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ, ಜೊತೆಲೇ ಊಟ ಮಾಡೋಣ ಅಂತ. ಏನಪ್ಪ ವಾಂತಿ ಊಟ ಆಯ್ತಾ ಅಂತಿರೋದು. ಓಕೆ ಓಕೆ ಅಂತಿದ್ರು Siri sister. Thank you, thank you Siri sister. ಇಷ್ಟು ಬ್ಯುಸಿನಲ್ಲೂ ಕೂಡ ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ. Thank you so much sister. ಏನು ಸ್ಪೆಷಲ್ ಊಟ ಇವತ್ತು? ಊಟ ಬೆಳಗ್ಗೆ ಬಿಸಿಬೇಳೆ ಭಾತು ಮಾಡಿದೆ, ಮತ್ತು ಕಾಯಿ ರವೆ ಎರಡು ಹಾಕಿ ದೋಸೆ ಮಾಡಿ ಬೀಟ್ರೋಟ್ ಪಲ್ಯ ಮಾಡಿದೆ. ಇವಾಗ ಸಂಜೆಗೆ ಮಾಡಬೇಕು ಊಟ. ವೆಜ್ ಸಾಂಬಾರ್. ಹೌದಾ ವಾಂತಿ? ಗೊತ್ತಿಲ್ಲ ಸಿರಿ ಸಿಸ್ಟರ್, ಗೊತ್ತಿಲ್ಲ ಗೊತ್ತಿಲ್ಲ ಯಾರು ಅಂತ. Thank you, thank you. ವಾಂತಿ, ನಿಮ್ಮ ಊರು ಯಾವುದು ಅಂತಿರೋದು ಅಮ್ಮ. Thank you Vanthi, thank you ಲೈವ್ಗೆ join ಆಗಿದ್ದಕ್ಕೆ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿರೋರ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಅವರು ಕೂಡ ಸಪೋರ್ಟ್ ಮಾಡ್ತಾರೆ ನಿಮ್ಮದು ಚಾನಲ್ ಇದ್ದರೆ. ಯಾರೆಲ್ಲ ಐಡಲ್ ಇದ್ದೀರಾ ಎಲ್ರಿಗೂ thank you, thank you, thank you, thank you so much. ನನ್ನ ಲೈವಿಗೆ ಬರುವಂಥವರಿಗೆ ಎಲ್ರಿಗೂ ದೇವರು ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇವತ್ತಿನ ಪೂಜೆ ಆಗಿರೋದು ಇದು ಫೋಟೋ ಜಸ್ಟ್ ಇವಾಗ ಕಳಿಸಿದ್ರು, ಹಾಗೆ ಕೂಡ ನಾನು ಅಪ್ಲೋಡ್ ಮಾಡ್ಕೊಂಡೆ.
Thank you, thank you ಅಮ್ಮ, thank you. ನೀವೇನು ಮಾಡಿದ್ರಿ ಅಮ್ಮ ಊಟ ಇವತ್ತು? Thank you. ವಾಂತಿ ಇದ್ದೀರಾ? ಯಾರೆಲ್ಲ ಐಡಲ್ಲಿದ್ದೀರಾ ಎಲ್ರಿಗೂ thank you, thank you so much. Super support ಅಮ್ಮ, thank you ಅಮ್ಮ, thank you. ಗ್ರಾಮ ದೇವತೆ ಎಲ್ರಿಗೂ ಒಳ್ಳೇದು ಮಾಡಲಿ ಮಾರಮ್ಮ ತಾಯಿ. ಬಂದಮ್ಮ ಮಾರಮ್ಮ ಇಬ್ಬರು ಕೂಡ ಒಟ್ಟಿಗೆ ಇದ್ದಾರೆ, ಎಲ್ರಿಗೂ ಒಳ್ಳೇದು ಮಾಡಲಿ. ದೋಸೆ ಚಟ್ನಿ ಅನ್ನ ಸಾಂಬಾರು. ಹೌದಮ್ಮ, ನಮ್ಮನೇಲೂ ಕೂಡ ಇವತ್ತು ಕಾಯಿ ಮತ್ತು ರವೆ ಹಾಕಿ ದೋಸೆ ಮಾಡಿದೆ. Thank you ಅಮ್ಮ, thank you. ದೇವಿಗೆ ಒಂದು ನಮಸ್ಕಾರ ಅಂತಿದ್ದಾರೆ ಅಮ್ಮ. ಯಾರೆಲ್ಲ ಐಡಲ್ಲಿದ್ದೀರಾ ಎಲ್ರಿಗೂ thank you. ಹಾಗೆ ಬನ್ನಿ ಕೆಳಗಡೆ ಮಾತನಾಡಿ, ನೀವು ಯಾರು ಅಂತ ಗೊತ್ತಾಗುತ್ತೆ. ಹಾಗೆ ಹೋಗಬೇಡಿ, ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವಾಂತಿಯಲ್ಲಿ ಹೋದ್ರು ಹೋದ್ರು ಅನಿಸುತ್ತೆ ಅಮ್ಮ. ಯಾರು ಅಂತನೂ ಹೇಳಲಿಲ್ಲ ಅವರು. ಸೂಪರ್ ಸಪೋರ್ಟ್ ಅಮ್ಮ, thank you ಅಮ್ಮ, thank you. ಯಾರೆಲ್ಲ ಲೈವಲ್ಲಿ ಇದ್ದೀರಾ ಎಲ್ರಿಗೂ thank you, thank you. ಹಾಗೆ ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹ ನೀಡಿ. Thank you. 15 ಜನ ಇದ್ದೀರಾ, ಲೈಕ್ ಕೊಡಿ ಹಾಗೆ. Thank you ಅಮ್ಮ, thank you. ನಾನು ಇನ್ನೊಂದು ಚಾನಲಲ್ಲಿ ಅಮ್ಮ ಲೈವ್ ಆನ್ ಮಾಡಿದ ತಕ್ಷಣ 200 300 ವಾಚಿಂಗ್ ಬರುತ್ತೆ, ಆದರೆ ಯಾರು ಒಬ್ಬರು ಕೂಡ ಮೆಸೇಜ್ ಮಾಡಲ್ಲ ಬಂದು. ಯಾರಾದರೂ ಮೆಸೇಜ್ ಮಾಡಿದ್ರೆ ಬರ್ತಾರೆ, ಯಾರೂ ಮೆಸೇಜ್ ಮಾಡಲ್ವಲ್ಲ ಅದರಲ್ಲಿ ಎಲ್ಲ ಹಾಗೆ ಹೊರ್ಟೋಗ್ಬಿಡ್ತಾರೆ. Thank you, thank you ಅಮ್ಮ, thank you. Durgadevi ಹೌದಾ? ಹೌದು ಅಮ್ಮ, ಚೆನ್ನಾಗಿ ಬರುತ್ತೆ ವಾಚಿಂಗ್ ಅದರಲ್ಲಿ. ಆದರೆ ಯಾರು ಸಪೋರ್ಟ್ ಮಾಡೋರು ಬರಲ್ವಲ್ಲ, ಅದರಿಂದ ಬೇಗ ಹೋಗ್ಬಿಡ್ತಾರೆ.
ಲೈವ್ ಆನ್ ಆದಾಗ ಯಾರೂ ಬರೋದಿಲ್ಲ, ಅದಕ್ಕೆ ಬರೀ ವಾಚಿಂಗ್ ಮಾತ್ರ ಬರುತ್ತೆ ಅಷ್ಟೆ. ಅದರಲ್ಲೇ ಪರವಾಗಿಲ್ಲ, ವಿಡಿಯೋ ಕೂಡ ಚೆನ್ನಾಗಿ ಇದಾಗ್ತಿದ್ದಾವೆ. ನಿನ್ನೆ ಲೈವ್ ಚೆನ್ನಾಗಿತ್ತು. ಹೌದು, ನಿನ್ನೆ ಲೈವ್ ಚೆನ್ನಾಗಿತ್ತು. ನಿಮ್ಮ ಲೈವ್ ಕಾಂಪಿಟೇಷನ್ ಲೈವ್ ಚೆನ್ನಾಗಿತ್ತು. ನಾನು ಐಡಲ್ಲೇ ನೋಡ್ತಾ ಇದ್ದೆ. ಇಬ್ಬರೂ ಕೂಡ ಚೆನ್ನಾಗಿ ಕಾಂಪಿಟೇಷನ್ ಕೊಡ್ತಾಯಿದ್ರು. ಮತ್ತೆ ಲೈವ್ದು ಭಾಗ್ಯಗೆ ಹೋಗುತ್ತೆ ಅಮ್ಮ. ಹೌದಾ, ಲಿಂಕ್ ಕಳಿಸಿ ಅಂತ ಅದು. ಓಕೆ ಓಕೆ, ಕಳಿಸ್ತೀನಿ ಅಮ್ಮ. ಮತ್ತೆ ಲೈವ್ದು ಭಾಗ್ಯಗೆ ಹೋಗುತ್ತೆ ಗಿಫ್ಟು, ನನಗೆ ಗೊತ್ತು. ರಾಘವೇಂದ್ರ ಸ್ವಾಮಿ ಅವ್ರಿಗೆ ಒಳ್ಳೇದು ಮಾಡಲಿ ಭಾಗ್ಯಗೆ. ಹೌದು, ಸೂಪರ್ ಭಾಗ್ಯ ಅಂತಿರೋದು. ಹೌದು ಹೌದು ಹೌದು, ತುಂಬ ಕಾಂಪಿಟೇಷನ್ ಆಗಿ ಚೆನ್ನಾಗಿ ಭಾಗವಹಿಸ್ತಾಳೆಮ್ಮ. ದೇವರು ಎಲ್ಲಾದರೂ ಇರಲಿ, ಚೆನ್ನಾಗಿಟ್ಟಿರಲಿ ಅವ್ರನ್ನ ಅಷ್ಟೆ. ಸಕಲ ಸೌಕರ್ಯ ಕೊಟ್ಟು ಆ ತಾಯಿ ದುರ್ಗಾದೇವಿ ಒಳ್ಳೇದು ಮಾಡಲಿ. ನೀ ನಡೆವ ಹಾದಿಯಲ್ಲಿ ಪರಿಮಳವ ಹೂವ ಚೆಲ್ಲಿ, ನೀ ನಡೆವ ಹಾದಿಯಲ್ಲಿ ಪರಿಮಳವ ಹೂವ ಚೆಲ್ಲಿ, ಮಲ್ಲಿಗೆಯಂತೆ ಮನಸ್ಸು ನಿನ್ನ ನಗುವೇ ಹೂವಿನ ಸೊಗಸು. ಶಿಲ್ಪ ನಿನ್ನೆ ತುಂಬ ಫಾಸ್ಟ್ ಇದ್ರು. ಹೌದು, ಇದು ಆ ಥರ ಕಾಂಪಿಟೇಷನ್ ಬರಲ್ಲಮ್ಮ. ನಾನು ಹೇಳ್ತೀನಿ ಇದನ್ನು ಹೇಗೆ ನೀವು ಇದು ಮಾಡಬೇಕು ಅಂತ ನಾನು ಹೇಳ್ತೀನಿ ನಿಮಗೆ. ಫೋನ್ ಮಾಡಿ ಹೇಳ್ತೀನಿ ನಾನು. ಫ್ರೀ ಆದಾಗ ಅದರಲ್ಲಿ ಒಂದು ಮೆಸೇಜ್ ಹಾಕಿ ಅಮ್ಮ, ನಾನು ಖಂಡಿತ ನಿಮಗೆ ಫೋನ್ ಮಾಡಿ ಹೇಳ್ತೀನಿ. ಇದೇ ಥರ ನಾನು ಬೇರೆ ಲೈವ್ಗಳೆಲ್ಲ ಕಾಂಪಿಟೇಷನ್ ಮಾಡಿದ್ದೀನಲ್ವಾ, ಸ್ವಲ್ಪ ಒಂದೆರಡು ಕ್ಲೂ ಕೊಡ್ತೀನಿ ಅದ್ರ ಬಗ್ಗೆ. ಹೌದಾ, ಓಕೆ ಅಂತಿರೋದು. ಓಕೆ ಓಕೆ ಅಮ್ಮ. ತುಂಬ ಚೆನ್ನಾಗಿ ಕೂರಿಸಿದ್ದಾರೆ ಗೊಂಬೆ ಮನೇನ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಂದು ಹೋದ ವರ್ಷ ಇದೇ ಗೊಂಬೆಗಳು ವಿಡಿಯೋ ಹಾಕಿದ್ದೆ. 25K views ಬಂದಿತ್ತು, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು. ಅದೇ ಡಿಲೀಟ್ ಚಾನಲೆಲ್ಲ ಬಂದಿದ್ದಿದ್ದು. ಈ ಚಾನಲಲ್ಲಿ ಹೋಗಿ ಮಾಡ್ಕೊಂಡು ಬರಬೇಕು.
ಫೋನ್ ಮಾಡಿದ್ದಾರೆ. ಯಾರೋ ಜಗಳ ಮಾಡ್ತಿದ್ದಾರೆ ನಮ್ಮ ಮನೆ ಹತ್ತಿರ. ಹೌದಾ? ಯಾಕಮ್ಮ? ನೋಡಿ ಯಾರು ಅಂತ. ನೀ ನಡೆವ ಹಾದಿಯಲ್ಲಿ ಪರಿಮಳವ ಹೂವ ಚೆಲ್ಲಿ, ನಿನ್ನ ನೆಗೆಯ ಹೂವು ಅರಳಿ, ನಿನ್ನ ನಗುವೇ ಗುಲಾಬಿ ಬಳ್ಳಿ, ಅಳದ ನಲಿಯದಿರು, ನಿನ್ನ ನಗುವೇ ಇರಲಿ ಇರಲಿ. ನೋಡುವೆ ನೋಡುವೆ, ಮಜಾ ಇರುತ್ತೆ. ನೋಡಿ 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 ಅಮ್ಮ. ನೀ ನಡೆವೆಯಲ್ಲಿ ಹೂವಿನಂತ ಹಾಸಿಗೆ ತರುವೆ, ಬದುಕಲಿ ಮುಳ್ಳಿರಲಿ ಕಲ್ಲಿರಲಿ, ನನ್ನ ದಾರಿ ಶುದ್ಧವಾಗಿರಲಿ, ನನ್ನ ಬದುಕು ನೀನೆ ತೋರು, ಅಳವ ನೀನೆಡೆವೆ ಅಳದು ತೂಗಿ ಕಲಿಯದಿರು, ನನ್ನ ಮಜವ ನೋಡದಿರು. ಯಾರೇ ಎಂದರು ನಿನ್ನ ನಗುವೇ ಇರಲಿ ಹೀಗೆ, ಬಿಸಿಲು ಮಳೆಯ ನುಗ್ಗಿ ನಿನ್ನ ನೆರಳು ಕೊಡುವೆನು. ಆಡು ಎಂದು ತೂಗು ಉಯ್ಯಾಲೆ ಉಳಿದಿದೆ, ಗಾಳಿ ಎಂದು ಜೀವ ಅರಳು ಹೂವು ನಗೆ, ಬಿಸಿಲು ಎಂದು ನಿನ್ನ ಮನಸ್ಸು ಹೋಗಲಿ ಅಳದಿರು. ಲಾ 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 ಲಾ. ಬದುಕು.
ಅಳದಿರು ಜೀವವೇನೆ ಮನಸ್ಸು. ಅಮೋಘ ವರ್ಷ ಬಂದರು. Hi, welcome to live. Thank you ಲೈವ್ಗೆ, thank you so much. ಅಮ್ಮನವರ ಆಶೀರ್ವಾದ ಮೇಲೆ ಎಲ್ಲರ ಮೇಲೆ ಇರಲಿ ಅಂತಿದ್ದಾರೆ. ಹೌದು ಹೌದು. ಜಯಮ್ಮ ಅಂತಿರೋದು. ಊಟ ಆಯ್ತಾ ಮೇಡಮ್ ಅಂತಿರೋದು. ಊಟ ಆಯಿತು ಅಮೋಘ ವರ್ಷ ಅವರೇ, ನಿಮ್ದಾಯ್ತಾ ಊಟ? Thank you ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ, thank you so much. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? Thank you, thank you so much ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಯಾವ ಊರು? ನಮ್ಮೂರು ಮೈಸೂರು. ಪ್ರಿಯಾ ಬಂದರು. Hi Priya sister, welcome to live. ಯಾರು? ಮೇಡಮ್ ಸೂಪರ್ ಅಂತಿರೋದು. Thank you Priya sister, thank you. Like done sister, bye. Okay okay Priya sister, busy ಇದ್ದೀರಾ? Okay okay, bye bye sister. ಏಕೆ?
ಹಬ್ಬ ಹೇಗಿದೆ? ಸೂಪರಾಗಿದೆ ಸಿಸ್ಟರ್, ಸೂಪರಾಗಿದೆ. ನಾವೇನು ಗೊಂಬೆ ಕೂರ್ಸಲ್ಲ. ನಮ್ಮ ಮನೆಯಲ್ಲಿರುವ ದೇವರಿಗೆ ಇವತ್ತಿನ ಅಲಂಕಾರ ಹೀಗಿದೆ. ನಾವು ಬೊಂಬೆ ಎಲ್ಲ ಕೂರಿಸಿ ಎಲ್ಲ ಮಾಡೋದಿಲ್ಲ. ಬರ್ತಾ, ಇನ್ನೊಂದು 10 ನಿಮಿಷ ಬರ್ತಾನೆ. ಇಲ್ಲ, ಅಕ್ಕ ನಾಳೆ ಬರ್ತದಂತೆ. Thank you, thank you ಅಮೋಘ ವರ್ಷ ಅವರೇ, thank you. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ನಾನು ನಿಮಗೆ ರಿಟರ್ನ್ ಮಾಡ್ತೀನಿ. ಹಾಗೆ ನಮ್ಮದು ಮೋನೋ ಚಾನಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರಿದು? Mailarappa. Hi brother, welcome to live. Thank you ಲೈವ್ಗೆ join ಆಗಿದ್ದಕ್ಕೆ. Thank you so much. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಮೈಲಾರಪ್ಪ ಬ್ರದರ್ ಹೇಗಿದ್ದೀರಾ? ಊಟ ಆಯಿತಾ? ಊಟ ಆಯಿತು, ನಿಮ್ದಾಯ್ತಾ? Thank you, thank you brother, ಲೈವ್ಗೆ join ಆಗಿದ್ದಕ್ಕೆ thank you so much. Super ನಾನು ಅಂತಿರೋದು. Thank you, thank you brother, thank you. ಹಾಗೆ ವಿಡಿಯೋ ಕೂಡ ನೋಡಿ ಸಪೋರ್ಟ್ ಮಾಡಿ ಬ್ರದರ್, ನಾನು ಕೂಡ ಸಪೋರ್ಟ್ ಮಾಡುವೆ ನಿಮಗೆ. ಯಾರೆಲ್ಲ ಐಡಲ್ ಇದ್ದೀರಾ ಎಲ್ರಿಗೂ thank you. Like done. Thank you, thank you, thank you brother, thank you. ಊಟ ಏನು ಮಾಡಿದ್ರಿ ಬ್ರದರ್? ಬಂದು ಬಂದು ಬಳಗವೇನೋ ಇಂದು ನಾ ಕಡೆಗೆ. ಆ ಲ ಲ ಲ ಲ. ಅನ್ನ ಮೊಳಕೆ ಕಾಳು ಸಾಂಬಾರು. ಹೌದಾ? Okay okay. ನಮ್ಮನೇಲಿ ಕಾಯಿ ದೋಸೆ, ಬೀಟ್ರೂಟ್ ಪಲ್ಯ. Thank you. ಐಡಲ್ಲಿರೋರಿಗೆ thank you, thank you so much. ಹಾಗೆ ನನ್ನ ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಿರೋರ್ಗೂ ಕೂಡ thank you so much.
ಹುಟ್ಟೋದ್ಯಾಕೆ, ಸಾಯೋದ್ಯಾಕೆ, ಏನಾದರೂ ಸಾಧಿಸಿ ಹೋಗೋಕೆ. ಓ ನವರಾತ್ರಿ ಹೇಗಿದೆ? ಸೂಪರಾಗಿದೆ. ನಮ್ಮ ಮೈಸೂರು ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ ನವರಾತ್ರಿ ಹಬ್ಬ. ನಿಮ್ಮ ಕಡೆ ಹೇಗಿದೆ? ಕಿತ್ತೋಗಿತ್ತು, ಅದಕ್ಕೆ ಹಾಕಿದ್ದೀನಿ, ಕಿತ್ತೋಗಿದ್ದು. ಹ್ಞೂ, ಗೊತ್ತಿಲ್ಲ ಇದು. ಆ ಫೋನ್ ಆನ್ ಆಯ್ತಾ ಇಲ್ಲ. ಸಂಜೆಯಲ್ಲಿ ಉತ್ತರವ ಮಾಡಿಹುದು ಕೇಳಮ್ಮ. ನೇತ್ರ ಆಂಟಿ ತಾವು ಫೋನ್ ಇಸ್ಕೊಬಲ್ಲ ಒಂಚೂರು. ಹ್ಞೂ, ಇಸ್ಕೊಬ, ಇಲ್ಲೇ ಕೊಡ್ತೀನಿ. ನಮ್ಮದೇ ಫೋನ್ ಎತ್ಕೊಬಲ್ಲಿ, ಆನ್ ಆಗೈತೆ ನೋಡು.